ನಮಸ್ಕಾರ ಸ್ನೇಹಿತರೆ, ನನ್ನ ಹೆಸರು ಮಂಜು ಅಂತ. ನಾನಿವತ್ತು ನಕ್ಷತ್ರ ಪಾರಿವಾಳ ಟೂರ್ನಮೆಂಟ್ ಬಗ್ಗೆ ಮಾತಾಡ್ತಾ ಇದ್ದೀನಿ. ಈ ಟೂರ್ನಮೆಂಟ್ ನಡೆದಿದ್ದು ದಾವಣಗೆರೆ ಜಿಲ್ಲೆ ಜಗಳೂರಲ್ಲಿ. ಇದು ನಮ್ಮ ಮೊದಲನೇ ವರ್ಷದ ಟೂರ್ನಮೆಂಟ್. ಪಾರಿವಾಳ ಟೂರ್ನಮೆಂಟ್ ಮಾಡಬೇಕು ಅನ್ನೋದು ನನ್ನ ಕನಸಾಗಿತ್ತು. ಅದೇ ಥರ ನನ್ನ ಸ್ನೇಹಿತರ ಜೊತೆ ಮಾತಾಡಿಕೊಂಡೆ. ಅವರು ತುಂಬ ಸಪೋರ್ಟ್ ಮಾಡಿದ್ರು. ಎಲ್ಲ ನಿರ್ಧಾರ ಮಾಡಿದ್ವಿ, ಓಕೆ ಪಾರಿವಾಳ ಟೂರ್ನಮೆಂಟ್ ಮಾಡಬೇಕು ಅಂತ. ನಾನಿರೋದು ಬ್ಯಾಂಗ್ಳೂರಲ್ಲಿ ಒಂದು IT ಕಂಪ್ನಿಯಲ್ಲಿ ಕೆಲಸ ಮಾಡ್ತಾ ಇದ್ದೀನಿ. ನಾನು ಹಕ್ಕಿ ಸಾಕಿದ್ದು ನಮ್ಮ ಸ್ವಂತ ಊರಲ್ಲಿ ಕಸವನಹಳ್ಳಿ ಅಂತ. ನಾನು ಟೂರ್ನಮೆಂಟ್ ಮಾಡಿದ್ದು ನಮ್ಮೂರಿಂದ ಸ್ವಲ್ಪ ದೂರ ಸಿಟಿಯಲ್ಲಿ ಜಗಳೂರು ಅಂತ, ದಾವಣಗೆರೆ ಡಿಸ್ಟಿಕ್. ನನಗೆ ಚಿಕ್ಕ ವಯಸ್ಸಿಂದ ಪ್ರಾಣಿ ಪಕ್ಷಿಗಳು ಅಂತಂದರೆ ತುಂಬ ಇಷ್ಟ. ನನಗೆ ಒಂದು 20 ವರ್ಷದಿಂದ ಪಾರಿವಾಳ ಶೋಕಿ ಇದೆ. ಅದೇ ಪ್ರಕಾರ ನಾನು ಸ್ಕೂಲಲ್ಲಿದ್ದಾಗ ಪಾರಿವಾಳ ಸಾಕಿದ್ದೆ. ಆಮೇಲೆ ಎಜುಕೇಷನ್ ತುಂಬ ಇಂಪಾರ್ಟೆಂಟ್ ಆಗಿರೋದ್ರಿಂದ ಆ ಕಡೆ ಸ್ವಲ್ಪ ಗಮನ ಹರಿಸ್ದೆ. ನಂದು ಪ್ಲ್ಯಾನ್ ಏನಿದ್ದಿದ್ದಂದರೆ ಒಂದು ಕಡೆ ಸೆಟಲ್ ಆಗಬೇಕು, ಫಸ್ಟು ಕೆಲಸ ಮಾಡಬೇಕು, ದುಡಿಬೇಕು, ಅದಾದಮೇಲೆ ಪಾರಿವಾಳ ಶೋಕಿ ಮಾಡಬೇಕು ಅಂತ. ಅದೇ ಥರ ಅಂದ್ಕೊಂಡಿದ್ದ ಪ್ರಕಾರ ಮಾಡ್ತಾ ಬಂದೆ. ಸುಮಾರು ಒಂದು 18 ವರ್ಷದಿಂದ ನಾನು ಬ್ಯಾಂಗ್ಳೂರಲ್ಲಿದ್ದೀನಿ. ಬ್ಯಾಂಗ್ಳೂರಲ್ಲಿ ಎಲ್ಲೇ ಪಾರಿವಾಳ ಆಡಲಿ ನಾನು ಅಲ್ಲಿ ಹೋಗಿ ದೂರದಿಂದನೇ ನೋಡ್ತಾ ಇದ್ದೆ, ಅಲ್ಲೇ ಖುಷಿ ಪಡ್ತಾ ಇದ್ದೆ. ಕಾರಣಾಂತರದಿಂದ ನಾನು ಒಂದು ವರ್ಷ ನಮ್ಮ ಸ್ವಂತ ಊರಲ್ಲಿ ಇರಬೇಕಾಯ್ತು. ನಮ್ಮ ಮನೆ ಮೇಲೆ ಪಾರಿವಾಳ ಸಾಕಬೇಕು ಅನ್ನೋದು ನನಗೆ ತುಂಬ ಇಷ್ಟ ಇತ್ತು. ಅದೇ ಪ್ರಕಾರ ನಾನು ಪಾರಿವಾಳಗಳೆಲ್ಲ ತೊಗೊಂಬಂದು ಸಾಕಕ್ಕೆ ಸ್ಟಾರ್ಟ್ ಮಾಡಿದೆ. ಅಲ್ಲೇ ಒಂದು ಟೂರ್ನಮೆಂಟ್ ಮಾಡಬೇಕು ಅಂತಲೂ ಅಂದ್ಕೊಂಡೆ. ನಿಮಗೆ ಆವಾಗಲೇ ಹೇಳಿದ ಪ್ರಕಾರ ನಮ್ಮ ಸ್ನೇಹಿತರ ಜೊತೆಗೆ ಹಂಚ್ಕೊಂಡೆ. ಅವರು ತುಂಬ ಸಪೋರ್ಟ್ ಮಾಡಿದ್ರು. ಅದೇ ಪ್ರಕಾರ ಎಲ್ಲ ಪ್ಲ್ಯಾನ್ ಮಾಡಿಕೊಂಡೆ. ನನಗೆ ಟೂರ್ನಮೆಂಟ್ ಎಲ್ಲ ತುಂಬ ಹೊಸದು. ಒಂದೊಂದೇ ಕೇಳಿ ಅರ್ಥ ಮಾಡಿಕೊಂಡು ಸರಿಯಾಗಿ ಪ್ಲ್ಯಾನ್ ಮಾಡಿ ಒಂದು ಇನ್ವಿಟೇಷನ್ ಡಿಸೈನ್ ಮಾಡಿದೆ. ಮತ್ತೆ ಟೂರ್ನಮೆಂಟ್ಗೆ ಡೇಟ್ ಫಿಕ್ಸ್ ಮಾಡಿದ್ದೆ. ಆಮೇಲೆ ಅದರಲ್ಲೇ ಅನೌನ್ಸ್ ಮಾಡಿದ್ದೆ, ಟೂರ್ನಮೆಂಟ್ ಮುಗ್ದಿದ ತಕ್ಷಣ 30 ದಿನದಲ್ಲಿ ಫಂಕ್ಷನ್ ಮಾಡಿ ನಾನು ಗೆದ್ದಿರೋರ್ಗೆಲ್ಲ ಪ್ರೈಸ್ ಕೊಡ್ತೀನಿ ಅಂತ. ಅದೇ ಪ್ರಕಾರ ನಾವು ಫಂಕ್ಷನ್ ಮಾಡಿದ್ವಿ. ಇದು ಮೊದಲನೇ ವರ್ಷ ಆಗಿರೋದ್ರಿಂದ ಒಂದು ಚಿಕ್ಕ ಫಂಕ್ಷನ್ ಮಾಡಬೇಕು ಅಂದ್ಕೊಂಡಿದ್ದೆ. ನಾನು ಯಾರ್ಯಾರಿಗೆ ಇನ್ವೈಟ್ ಮಾಡಿದ್ನೋ ನಮ್ಮ ಸ್ನೇಹಿತರು ಎಲ್ಲಾ ಕಡೆಯಿಂದನೂ ಬಂದಿದ್ರು. ಯಾರ್ಯಾರು ಅವರ ಕೆಲಸಗಳನ್ನೆಲ್ಲ ಬಿಟ್ಟು ನಮ್ಮ ಫಂಕ್ಷನ್ ಅಟೆಂಡ್ ಮಾಡಿದ್ರೋ ಅವರಿಗೆಲ್ಲ ನನ್ನ ಕೃತಜ್ಞತೆ ಸಲ್ಲಿಸ್ತೀನಿ. ಯಾಕಂದ್ರೆ ನೀವೆಲ್ಲ ಬಂದಿರೋದಕ್ಕೆ ನಮ್ಮ ಟೂರ್ನಮೆಂಟು ಅಷ್ಟು ಚೆನ್ನಾಗಿ ನಡೀತು. ನೀವು ನೋಡ್ತಾ ಇರ್ಬೋದು ವಿಡಿಯೋದಲ್ಲಿ ನಾವು ಯಾವ ತರ ಫಂಕ್ಷನ್ ಅರೇಂಜ್ಮೆಂಟ್ ಮಾಡಿದೀವಿ ಅಂತ. ಸುಮಾರು 130 ಜನ ಸೇರಿದ್ರು. ಅದರಲ್ಲಿ ನಾವು 75 ಶೋಕ್ದಾರ್ಗಳಿಗೆ ಸನ್ಮಾನ ಮಾಡಿದ್ವಿ, ಅವರಿಗೆ ಗೌರವಿಸಿದ್ವಿ. ಇದು ಮೊದಲನೇ ವರ್ಷದ ಟೂರ್ನಮೆಂಟ್. ನಮಗೆ ಒಂದು ಒಳ್ಳೆ ಎಕ್ಸ್ಪೀರಿಯನ್ಸ್ ಆಯ್ತು. ಎಲ್ಲರೂ ಫೋನ್ ಮಾಡಿ ತುಂಬಾ ಚೆನ್ನಾಗಾಯ್ತು ಫಂಕ್ಷನ್ನು, ತುಂಬ ಚೆನ್ನಾಗಿ ಅರೇಂಜ್ಮೆಂಟ್ ಮಾಡಿದ್ರಿ ಅಂತ ಹೇಳಿದ್ರು. ನಮಗೆ ನಮ್ಮ ಟೀಮ್ಗೆ ತುಂಬ ಖುಷಿ ಆಯಿತು. ಇನ್ನೊಂದು ವಿಷಯ ಏನಂದ್ರೆ, ನಾನು ಟೂರ್ನಮೆಂಟ್ ಆದ ತಕ್ಷಣ ಫಂಕ್ಷನ್ ಮಾಡಬೇಕು ಅಂತ ಅನ್ಕೊಂಡೆ. ಯಾಕಂದ್ರೆ ನನ್ನ ಪ್ರಕಾರ ಒಂದು ವರ್ಷದಿಂದ ಹಕ್ಕಿ ರೆಡಿ ಮಾಡಿಬಿಟ್ಟು ಟೂರ್ನಮೆಂಟ್ಗೆ ಬಿಟ್ಟು ವಿನ್ನರ್ ಆಗಿ ಗೆದ್ದಿರ್ತಾರೆ. ಅವರು ವಿನ್ ಆಗಿರೋ ಖುಷಿಯಲ್ಲೇ ನಾವು ಪ್ರೈಸ್ ಕೊಟ್ರೆ ಅದಕ್ಕೆ ಒಂದು ಒಳ್ಳೆ ವ್ಯಾಲ್ಯೂ ಇರುತ್ತೆ. ಅದಕ್ಕೋಸ್ಕರ ನಾನು 1 ಮಂತ್ ಒಳಗಡೆನೆ ಪ್ರೈಸ್ ಕೊಡಬೇಕು ಅಂತ ಡಿಸೈಡ್ ಮಾಡಿದ್ದು, ಅದೇ ಪ್ರಕಾರನೇ ಮಾಡಿದೆ. ಈ ವರ್ಷ ಕರ್ನಾಟಕದಲ್ಲೇ ಮೊದಲನೇ ಫಂಕ್ಷನ್ ಅನ್ಸುತ್ತೆ ಇದು. ಬೆಂಗಳೂರು, ಭದ್ರಾವತಿ, ಹೊಳಲ್ಕೆರೆ, ದಾವಣಗೆರೆ, ಹರಿಹರ, ಚಿತ್ರದುರ್ಗ, ಜಗಳೂರು, ಇನ್ನೂ ತುಂಬಾ ಕಡೆ ಸುತ್ತಮುತ್ತ ಹಳ್ಳಿಯಿಂದ ಎಲ್ಲ ನನ್ನ ಫ್ರೆಂಡ್ಸ್ ಬಂದಿದ್ರು. ಅವರಿಗೆಲ್ಲ ತುಂಬಾ thanks ಅಂತ ಹೇಳ್ತೀನಿ. ಜೊತೆಗೆ ನನ್ನ ಫ್ರೆಂಡ್ಸು ಭಾಳನೇ ಸಪೋರ್ಟ್ ಮಾಡಿದ್ರು. ಅವರಿಲ್ಲದೆ ಈ ಟೂರ್ನಮೆಂಟ್ ಆಗ್ತಾ ಇರಲಿಲ್ಲ. ಎಲ್ಲ ಜವಾಬ್ದಾರಿ ವಹಿಸ್ಕೊಂಡು ಕೆಲಸಗಳನ್ನು ಹಂಚ್ಕೊಂಡು ಎಲ್ಲ ತುಂಬಾ ಚೆನ್ನಾಗಿ ಮಾಡಿದ್ರು. ತುಂಬಾ ಖುಷಿ ಆಗುತ್ತೆ ಈ ತರ ಒಟ್ಟಿಗೆ ಸೇರ್ಬಿಟ್ಟು ಟೂರ್ನಮೆಂಟ್ ಮಾಡಿ ಜೊತೆಗೆ ಫಂಕ್ಷನ್ ಮಾಡಿದ್ರು. ಯಾಕಂದ್ರೆ ಎಷ್ಟೊಂದ್ ಜನಕ್ಕೆ ಈ ಗಿರೇಬಾಜಿ ಆಗ್ಲಿ ಯಾವುದೇ ಪಾರಿವಾಳ ಅದ್ರ ಬಗ್ಗೆ ಏನು ಗೊತ್ತಿಲ್ಲ, ಟೂರ್ನಮೆಂಟ್ ಅಂದ್ರೆ ಏನು ಗೊತ್ತಿಲ್ಲ, ಪಾರಿವಾಳ ಅಂದ್ರೂ ಏನು ಗೊತ್ತಿಲ್ಲ. ಸುಮ್ಮನೆ ಇಲ್ಲಿ ಸುತ್ತಮುತ್ತ ಹಾರಾಡ್ತಾವಲ್ಲ ಆ ತರ ಪಾರಿವಾಳ ಅಂತ ಅನ್ಕೊಂಡಿದ್ದಾರೆ. ಈ ಪಾರಿವಾಳ ಶೋಕಿ ಅನ್ನೋದು, ಅದ್ರಲ್ಲೂ ಈ ಗಿರೇಬಾಜಿ ಶೋಕಿ ಅನ್ನೋದು ತುಂಬಾ ದೊಡ್ಡದು. ಅದನ್ನ ನಾವು ಸಾಕದ್ಮೇಲೆ ಆಕಾಶಕ್ಕೆ ಹಕ್ಕಿ ಬಿಟ್ಮೇಲೆ ಗೊತ್ತಾಗೋದು ಏನ್ ನಡೀತಾ ಇದೆ ಏನಿಲ್ಲ ಅಂತ. ಈ ವಿಡಿಯೋ ನೋಡ್ತಾ ಇರೋ ಎಲ್ಲಾ ಶೋಕ್ತಾರ್ಗಳಿಗೆ ನಾನ್ ಹೇಳೋದು ಒಂದೇ ಮಾತು, ಶೋಕಿ ಉಳಿಸಿ ಶೋಕಿ ಬೆಳೆಸಿ.
ಅಕ್ಕಿನೂ ಭಾಳ ಚಂದ ಆಡಿಸಿದ್ರು, ಭಾಳ ಚಲೋ ಆಡಿಸಿದ್ರಿ. ಅದಕ್ಕೆಲ್ಲ ನಮಗೆ ಭಾಳ ಖುಷಿ ಪಟ್ಟು ಇದು ಈ ರೀತಿ ನಾವು ಮುಂದೆ ಇದಕ್ಕಿಂತಲೂ ಹೆಚ್ಚಿಗೆ ಮಾಡ್ಕೊಂಡು ಹೋಗ್ರಪ್ಪ ನೀವು, ನಮ್ದು ಆಗೈತಿ, ನಮ್ಮ ಸೆಂಟ್ರಿಗೆ ಬಂದವ, ನೀವು ಮಾಡ್ಕೊಂಡು ಹೋಗ್ರಿ ಅಂತ ನಮಗೆ ಪ್ರೋತ್ಸಾಹ ಕೊಟ್ಟರು. ಅದಕ್ಕೋಸ್ಕರ ನಾನು ನಮ್ಮ ಪಕ್ಕದ
ಹತ್ರ ನಮ್ಮ ಮಂಜು ಕಡೆಯಿಂದ, ನಮ್ಮ ಮಂಜು ಇದಾರಲ್ಲ ಅವ್ರ ಕಡೆಯಿಂದ ಎಲ್ಲವೂ ಟೂರ್ನಿಮೆಂಟ್ಗಳು ನಡೆಸಲಾಗಿದೆ. ಆದರೆ ಈ ಟೂರ್ನಿಮೆಂಟ್ ನೋಡಿ ನನಗೆ ಬಹಳ ಸಂತೋಷ ಆಯ್ತು. ನಾವು ಪಾರಿವಾಳ ಶೋಕಿದಾರ 18 ವರ್ಷ ಸರ್ವಿಸ್ ನಂದು. ಆದರೆ ನಮ್ಮವು ಈ ಶೋಕಿ ಈ ಸಮಾರಂಭ ನಾವು ಯಾವತ್ತೂ ನೋಡಿದ್ದಿಲ್ಲ. ಆದರೆ ಇಷ್ಟು ಜನ ಶೋಕಿದಾರರು ಸೇರಿದ್ದಾರೆ ಅಂತ ನಮಗೆ ಬಹಳ ಖುಷಿ ಆಗ್ತಾ ಇದೆ.
ಮುಂದಿನ ವರ್ಷ ನಕ್ಷತ್ರ ಪಾರಿವಾಳ ಟೂರ್ನಮೆಂಟ್ ಡಿಸ್ಟಿಕ್ ಲೆವೆಲಲ್ಲಿ ಮಾಡಬೇಕು ಅಂತ ಅಂದ್ಕೊಂಡಿದ್ದೀನಿ. ನಿಮ್ಮೆಲ್ಲರ ಸಪೋರ್ಟ್ ಬೇಕು. ಇದೇ ಥರನೇ ಟೂರ್ನಮೆಂಟ್ ಮಾಡೋಣ, ಹಕ್ಕಿ ಆರಿಸೋಣ, ಎಲ್ಲರೂ ಖುಷಿ ಪಡೋಣ. ನನ್ನ ಚಾನೆಲ್ನ ಮೊದಲನೇ ಸಲ ನೋಡ್ತಾ ಇದ್ದೀರಾ ಅಂತಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ಈ ವಿಡಿಯೋನ ಎಲ್ಲ ಶೋಕ್ತಾರ್ಗಳಿಗೆ ಶೇರ್ ಮಾಡಿ, ನಿಮ್ಮ ಫ್ರೆಂಡ್ಸಿಗೆ ಶೇರ್ ಮಾಡಿ, ಲೈಕ್ ಮಾಡಿ. ಜೊತೆಗೆ ಏನಾದ್ರು ಅನಿಸಿಕೆ ಅಭಿಪ್ರಾಯ ಇತ್ತು ಅಂದರೆ ಕಮೆಂಟಲ್ಲಿ ಹಾಕಿ.
ಅನಂತ ಅನಂತ ಧನ್ಯವಾದಗಳನ್ನ ಅರ್ಪಿಸ್ತಾ ಇದ್ದೀವಿ. ಎಲ್ಲರೂ ಚಪ್ಪಾಳೆಯೊಂದಿಗೆ ಆ ವಿನ್ನರ್ಗೆ ಸಹಕರಿಸಿ. ಇದೇ ರೀತಿ ಮುಂದಿನ ವರ್ಷ ಕೂಡ ಅತಿ ಹೆಚ್ಚಾಗಿ ಅಕ್ಕಿ ಬಿಡ್ಲಿ, ಅತಿ ಬೇರೆ ಬೇರೆ ಟೂರ್ನಮೆಂಟ್ ಭಾಗವಹಿಸ್ಲಿ. ಅವ್ರಿಗೆ ದೇವರು ಆರೋಗ್ಯ ಮತ್ತು ಐಶ್ವರ್ಯವನ್ನು ಕೊಟ್ಟು ಅವ್ರನ್ನ ಚೆನ್ನಾಗಿ ಕಾಪಾಡಲಿ ಅಂತ ಕೇಳ್ತಾ ಧನ್ಯವಾದಗಳನ್ನ ಅರ್ಪಿಸ್ತಾ ಇದ್ದೀನಿ.